ಹೀರೋಯಿನ್ ಬಂದಿಲ್ವಾ ನಿಮಾ ಕಾರಣ ಹೇಳ್ತೀನಿ ಹೌದಾ ಯಾಕೆ ಕೇಳಿದೆ ಅಂತ ಹೇಳ್ತೀನಿ ಈಗ ಸಾಮಾನ್ಯ ನೋಡಿ ನಾವು ಗಂಡಸು ಎಷ್ಟೇ ಮಾಡಿದ್ರು ಕರ್ನಾಟಕದ ಗಂಡಸನ್ ಬೆಲೆ ಇಲ್ಲ ಪಾಪ ನಂದಿನಿ ಆಗಿರ್ಬೋದು ಎಲ್ಲರೂ ಪಾಪ ಅಣ್ಣವ್ರು ಸಹಿತ ಎಲ್ಲರೂ ಎಲ್ಲರೂ ಫ್ರೀಯೇ ಮಾಡ್ತಾರೆ ಪ್ರವಾಸೋದ್ಯಮ ಇಲಾಖೆ ಮೀರೋಗಳು ಅದು ಫ್ರೀ ಸೊ ಇನ್ನೊಂದು ಮೃಗಾಲಯ ಪ್ರಾಧಿಕಾರಕ್ಕೆ ಅದಕ್ಕೂ ನಮ್ ಏನೋ ಮಾಡ್ತಾರೆ ಅವ್ರಿಗೂ ಫ್ರೀ ಅದೇ ಅವ್ರಿಗೆ ಮೊ ತೊಳ್ಕೊಳ್ಳೋಕ ಈರೇನು ಕೊಟ್ಬಿಟ್ಟು ಅವ್ರಿಗೆ ಆರು ಕೋಟಿ ಕೊಡ್ತಾರೆ ಹೆಂಗ್ಸಿ ಪತ್ತ ಮೂರ್ ಕೋಟಿ ಆರ್ ಅಕ್ಷ್ಟ್ ಆರ್ ಲಕ್ಷ ಅನ್ನೋ ಕಾರಣಕ್ಕೆ ಇದ್ರೆ ಅವ್ರಿಗೆ ಕುಡಿಸ್ಬಿಟ್ಟು ಇವ್ನ ಪಕ್ಕಕ್ಕೆ ಕಣ್ಣಮ್ಮ ಅಂತ ಕೇಳಿದೆ ಅದ್ಬಿಟ್ಟು ಬೇರೆ ಉದ್ದೇಶ ಇಲ್ಲ ಹೌದಣ್ಣ ನೋಡೋಣ ಅಲ್ಲ ಅವ್ರು ಹೇಳಿದ್ ಹೇಳಿದೆ ನಾನು ಸೊ ಇದ್ರೆ ಅಟ್ಲೀಸ್ಟ್ ಏನ್ ಗೊತ್ತಾಗನ್ಸಕ್ ಬೆಲೆ ಇಲ್ಲ ಸೊ ಅವ್ರ ಆರ್ ಕೋಟಿ ಕೊಡ್ತಾರೆ ಅರವತ್ತು ಲಕ್ಷ ಆರು ಲಕ್ಷ ಕೊಡ್ಬೋದು ಅಟ್ಲೀಸ್ಟ್ ಈ ಪಕ್ಕದಲ್ಲಿ ಇದ್ರೆ ಇದಾರೆ ಕಾರಣಕ್ಕೆ ನಾನು ಹೇಳಿದೆ ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು ಒಳ್ಳೇದಾಗ್ಲಿ ಅಂಡ್ ಫಸ್ಟ್ ಆಫ್ ಆಲ್ ಕಾಲೇಜ್ ಕಲಾವಿದ ಎಂಟರ್ ಟೀಮ್ಗೆ ಒಳ್ಳೇದಾಗ್ಲಿ ಅಹ್ ಸರ್ ತಾವು ತಮ್ಗೆ ಕೂಡ ಒಳ್ಳೇದಾಗ್ಲಿ ಚೂರು ಗಡ್ಡ ಏನೋ ಬಿಟ್ಟರೆ ಜಿ ಎಫ್ ಪಾರ್ಟ್ ಆಗಿ ಓಡಾಡಬಹುದು ನೀವು ಪ್ರಶಾಂತ್ ನಿರ್ಮಾಣ ಒಂದು ಎರಡು ರೌಂಡ್ ಕೆ ಜಿ ಎಫ್ ಪಾರ್ಟ್ ಫೋರ್ ಪಕ್ಕ ಫಿಕ್ಸ್ ಎನ್ ಟಿ ಆರ್ ಸಿನಿಮಾಗೂ ನಿನ್ನೆ ಹಾಕತ್ತಾರೆ ಗಡ್ಡ ಬಿಟ್ಟರು ಯಾರನ್ನು ಬಿಡೋದು ಅವ್ರಿಗೆ ಕಾರಣ ನಾನು ಗೊತ್ತಿರಂಗೆ ಒಳ್ಳೇದಾಗ್ಲಿ ನನಗೆ ಈ ಸಮೀದಲ್ಲಿ ಹಾರೈಸ್ತೀನಿ ಅಂಡ್ ನಾಯಕರಾದ ನಿಮಗೂ ಕೂಡ ಒಳ್ಳೇದಾಗಿ ಕಾಲೇಜ್ ಕಲಾವಿದ ನಾಗೇಂದ್ರ ಫಸ್ಟ್ ಎಡಿಟರ್ ಆಗಿ ಬಂದು ಡೈರೆಕ್ಟರ್ ಆಗಿ ಆಮೇಲೆ ಆಕ್ಟರ್ ಆಗಿ ನಮಗೆ ಇನ್ಸ್ಪಿರೇಷನ್ ತುಂಬಾ ಖುಷಿ ಈ ಕಾರ್ಯಕ್ರಮಕ್ಕೆ ಬರಕ್ಕೆ ಎರಡು ಹೌದಾ ಸೂಪರ್ ಅಣ್ಣ ಈ ಸಿನಿಮಾಗೆ ನನ್ಗೆ ಬರಕ್ಕೆ ಎರಡು ಮುಖ್ಯವಾದ ಕಾರಣ ನನ್ನ ನೋಕೋಕೆ ಕೋ ಡೈರೆಕ್ಟರ್ ಆದಂತಹ ಅರುಣ್ ಅವ್ರು ಎದ್ನಿಂತ ಕಳಿಸ್ರು ಹಂಗ ಎದ್ನಿನ್ ನಂಗೆ ಕೂತ್ರಿ ಮುಖ ನೋಡ್ಕೊಳ್ಳಿ ಎರಡು ಕೂತ್ರಿ ಸೊ ಎರಡನೇದು ಕನ್ನಡ ಸಿನಿಮಾ ಅಂತ ಸೊ ನನ್ನ ಸಿನಿಮಾದಲ್ಲಿ ನಾನ್ ಸ್ಟಾಪ್ ಸಿನಿಮಾ ಮುಗಿಯಕ್ಕೆ ಹೆಚ್ಚು ಕಡಿಮೆ ಬಹಳ ತುಂಬಾ ಹಗಲು ಇರಲು ಪೂರ್ವ ಬೆವ್ ಸೂರ್ಸೋ ಸೊ ಅದಕ್ಕೋಸ್ಕರ ಅವ್ರು ಕರೆದಕ್ಕೆ ಬಂದೆ ಕರಿದ್ ನಾನು ಬರ್ತಿರ್ಲಿ ಬಂದಿರ್ಲಿ ಕರೆಯದೆ ಬರುವವರು ಬರೆಯದೆ ಓದಿದವರು ಬರಿಗಾಲಿ ನಡೆದವ್ರೆ ಕರೆದು ಕೆಲ ತಗೊಂಡ್ ನೋಡಿ ಅಂತ ಅವತ್ತೇ ಅವತ್ತ ಕರೆದಿದ್ಮೇಲೆ ಹೆಂಗ್ ಬಂದ್ಬಿಡ್ಲಿ ನಾನು ಅವ್ರು ಕರೆದ್ ಬಂದೆ ಹೆಂಗೇ ನಾವು ನಮ್ಮ ಕೋಟೆಣ್ಣ ಬರ್ತಾ ಇದಾರೆ ಕೋಟೆಣ್ಣ ಕೋಟಿ ಒಂದು ವ್ಯಕ್ತಿತ್ವ ನನ್ನ ಅತ್ಯಂತ ಇಷ್ಟಪಡುವಂತ ಒಬ್ಬ ವ್ಯಕ್ತಿ ಅವರು ಸರ್ ಕೂಡ ಬಂದಿದ್ದಾರೆ ಅವ್ರಿಗೂ ಕೂಡ ಖುಷಿ ಆಯ್ತು ಅವ್ರು ಭೇಟಿ ಮಾಡಿದ್ದು ಎಲ್ಲರಿಗೂ ಅಷ್ಟೇ ಸ್ಟೇಜ್ ಜನರ ಎಲ್ಲ ದೊಡ್ಡವ್ರಿಗೂ ನಮಸ್ಕಾರ ಯಾವ್ದೋ ಒಂದ್ ಹೆಸರು ಕೊಟ್ಬಿಟ್ರ ಆಮೇಲೆ ಅನ್ಕೊಂಡ್ರೆ ಕಷ್ಟ ಆಯ್ತೆ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಸಮಯದಲ್ಲಿ ಆ ಕಾಲೇಜ್ ಕಲಾವಿದ ದೊಡ್ಡ ಮಟ್ಟಕ್ಕೆ ಹೆಸರಾಗ್ಲಿ ನೀವು ಕೇಳಿದ್ರಿ ದುಡ್ಡಾಕ್ಬಿಟ್ಟು ಹೀರೋನೇ ಆಗ್ಬೋದಾಗಿತ್ತು ಅಂತ ಅಣ್ಣ ಕೇಳಿದ್ ಮೋಕ್ಷ ಅಣ್ಣ ನೀವಲ್ವಾ ಕೇಳಿದ್ದು ಯೂಶ್ಲಿ ಗೊತ್ತಾ ಎರಡ್ ಸಾವಿರದ ಆರು ಮುಂಗಾರ ಮಳೆ ಆದ್ಮೇಲೆ ರಿಯಲ್ ಎಸ್ಟೇಟ್ ಒಂದ್ ದರ್ಶನ ಬಂದ್ರು ಹಾಕ್ಬಿಟ್ಟು ವಿಲ್ಲನ್ ಆಗ ಶುರು ಮಾಡೋರು ಆ ಪರಂಪರನ್ನು ಮುಂದುವರಿಸ್ತವ್ರ ಇಪ್ಪತ್ತ್ ವರ್ಷ ತೊಂಬತ್ ವರ್ಷದ ನಂತರ ಇರ್ಲಿ ಪಾಕ ದುಡ್ಡಾಕ್ಬಿಟ್ಟು ಏಟು ತಿಂದವ್ರೆ ಅವ್ನ ಗೌರವ ಒಳ್ಳೇದಾಗ್ಲಿ ಸರ್ ನಿಮ್ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸಿ ಅಂಡ್ ಇವ್ರು ಒಂದ್ ಮಾತು ಕರಿತಿದ್ದಂಗೆ ಫಸ್ಟ್ ಭೇಟಿಲೆ ಸಬ್ಜೆಕ್ಟ್ ಕೇಳ್ಬಿಟ್ಟು ಕಥೆನೆ ಕೇಳಿದ ನಂಗೆ ಪೇಮೆಂಟ್ ಕೊಟ್ಟರು ಅಂತ ಅದೇ ಹ್ಞೂ ಆಯ್ತು ನೆಕ್ಸ್ಟ್ ಸಿನಿಮಾಗೆ ನನ್ನ ಒಂಚೂರು ಹೇಳಿ ಹೇಳಿದ ಅದ್ರ ಕೊಡೋದಾದ್ರೆ ನನ್ನ ಹೆಸರು ನಾವು ಒಂಚೂರು ನೆನಪಿಟ್ಟರೆ ನನ್ನ ನಂಬರ್ ಇಸ್ಕೊಂಬಿಡಿ ಅಂತ ಹೇಳಕ್ಕೆ ಹೇಳಿದ್ದು ಯಾಕಂದ್ರೆ ಕೇಳ್ದೇ ದುಡ್ಡು ಕೊಡ್ತೀರಾ ಅಂದ್ರೆ ನನಗೆ ನೀವು ಬೇಕು ಐ ಲವ್ ಯು ಐ ಲವ್ ಯು ಓಕೆ ಸೊ ಒಳ್ಳೇದಾಗಿ ನನ್ನ ಸ್ನೇಹಿತರಾಗಿ ವರ್ಕ್ ಮಾಡ್ತಾರೆ ಅರುಣ್ ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಒಳ್ಳೊಳ್ಳೆ ಹೆಸರು ಮಾಡಿ ನಟರಾದ ನಿಮಗೆ ನಾಯಕಿ ಆದ ಅವ್ರಿಗೆ ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಹ್ಮ್ ನೋಡಿ ಇಲ್ಲಿಂದ ಹೋದ್ ತಕ್ಷಣ ಹೈದರಾಬಾದ್ ಹೋಯ್ತದ ನೆಕ್ಸ್ಟ್ ತಮ್ಮನ್ನೇ ಆಯ್ತು ಒಳ್ಳೇದಾಗ್ಲಿ ಅವ್ರ ಟೀಮ್ಗೂ ಒಳ್ಳೇದಾಗ್ಲಿ ಅಲ್ಲಿ ಆರ್ ಕೋಟಿ ಮೂವತ್ ಲಕ್ಷ ಕೊಡ್ತಾರೆ ಅಂದ್ರೆ ಒಳ್ಳೇದು ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ಮ್ಯೂಸಿಕ್ ನಿಮ್ಗೂ ಕೂಡ ಒಳ್ಳೆದಾಗ್ಲಿ ನಿರ್ದೇಶಕ್ರೆ ನಿಮ್ಗೆ ಸೇರಿಲ್ಲ ಅಂತ ಮೂರ್ ಮೂರ್ ಸಲ ಫೋನ್ ಮಾಡಿದಿರ ಆಮೇಲೆ ಏನಪ್ಪಾ ಥ್ಯಾಂಕ್ ಯು ಧನ್ಯವಾದ ಆಯ್ತು ಮುಗಿಸ್ತೀನಿ ಬಟ್ ನಮಗೆ ನಾಳೆಕ ಆಗೈತೆ ಸಲ ಹೇಳ್ತೀನಿ ಪದೇ ಪದೇ ಒಳ್ಳೇದಾಗ್ಲಿ ಧನ್ಯವಾದ ಅಂಡ್ ಲಾಸ್ಟ್ ಬಿಟಾ ಕೃಷ್ಣ ಒಂದೇ ಒಂದು ಮಾತು ಹೇಳಿ ಇಲ್ಲಿ ನೆನಿಸ್ತೀನಿ ಆ ನಿಮ್ಮ ಚಿತ್ರ ಬಗ್ಗೆ ಏನು ನಂದ ಹೇಳಲ್ಲ ಸುಮ್ಮನೆ ರಣ ಒಳ್ಳೆ ಇಂಗ್ಸೆ ಯಾರು ಬೇಕಾದರೂ ತಡಕಬಹುದು ಮನೋಹಂದನ ಮೋಕ್ಷಣ್ಣ ಮೋಕ್ಷ ಸಿಕ್ತದ ಮನುಷ್ಯ ಪಾಪ ಮಾಡಿದ್ರು ಇವರಿಂದ ನಮಗೆ ಮೋಕ್ಷ ಸಿಗಲ್ಲ ಇವಿಬ್ರು ಸರಿಯಾಗಿ ಸಿಗಕೊಂಡವರು ನಮಗೆ ಇಲ್ಲಿ ಆಯ್ತಾ ವಿಷಯ ಆಯ್ತು ಕಿವಿಲಿ ಹೇಳ್ತೋಣ ಇನ್ನ ಒಂದು 10 ನಿಮಿಷ ಮಾತ್ರ ಅವೆಲ್ಲ ಒಂದು ಮಾತು ಹೇಳಿ ಮುಗಿಸ್ತೀನಿ ಆ ನಿನ್ನೆ ಮೊನ್ನೆಯಿಂದ ಬಹಳಷ್ಟು ಅಪ್ಡೇಟ್ ತಾವು ಚಿತ್ರರಂಗ ನೋಡ್ತಾ ಇರ್ತಾರೆ ಒಂದೇ ಒಂದು ಮಾತು ನಾನು ಎಲ್ಲರೂ ನಾನು ಅಂತದ್ದು ನಾನ್ ನನ್ನ ಸಿನಿಮಾದಲ್ಲಿ ಹೇಳಲ್ಲ ಮಾಧ್ಯಮದ ಒಂದು ಸಣ್ಣ ಒಂದು ವಿಚಾರ ನಿಮ್ ಗಮನಕ್ಕೆ ತರಬೇಕು ಅಂತ ನಮ್ಮ ಶಿವಣ್ಣ ಅವ್ರು ಇರ್ಬೋದು ದರ್ಶನ್ ಸರ್ ಇರ್ಬೋದು ಅಥವಾ ಧ್ರುವ ಅವರು ಇರ್ಬೋದು ಇತ್ತೀಚೆಗೆಲ್ಲ ಬೆಳವಣಿಗೆಗಳ ಒಂದು ಸ್ಟಾಡಿಯೋ ನೋಡಲಿ ನಾನು ಒಂದು ಮಾತು ಹೇಳ್ತೀನಿ ಇವತ್ಕೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಇಲ್ಲೇ ಗೊತ್ತಿರೋ ಮೊದಲನೇ ಸಾಲಲ್ಲಿರುವ ಎಲ್ಲಾ ಪತ್ರಕರ್ತರು ನಂದು ಶಿವಣ್ಣ ಇದಕ್ ಹೋಗ್ಬೇಕಾಯ್ತು ಒಂದ್ ಘಟನೆ ನಿಮ್ಗೆ ಹೇಳಬೇಕು ಜನಕ್ಕೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಡಿ ಕೆ ಡಿ ಸೆಮಿಫೈನಲ್ಸ್ ಫೈನಲ್ಸ್ ಹಿಂದಿನ ದಿನಕ್ಕೆ ಯಾಕೆಂದ್ರೆ ಅದು ಮುಗಿದ ಎರಡು ದಿನಕ್ಕೆ ಅವ್ರು ಅಮೆರಿಕಾಗ ಹೋಗ್ತಾರೆ ಅಂತ ಒಂದು ಆಯ್ತು ದಿನ ತಿರುಪತಿಗೆ ಹೋಗಿ ಶಿವಣ್ಣ ಹೆಡ್ ಶೇವ್ ಮಾಡಿ ಪೂಜೆ ಮುಗಿಸಿ ಅಲ್ಲಿಂದ ಅಮೆರಿಕಾಗೆ ಹೋಗ್ತಾರೆ ಅನ್ನೋದು ಒಂದು ಪ್ಲಾನ್ ಆಗಿತ್ತು ಲಾಸ್ಟ್ ವಿಸಿಟ್ ಕಂಡಿರುವ ಮಾಡ್ಬೇಕು ಸೆಮಿಫೈನಲ್ಸ್ ಅಂತ ಇದ್ದಾಗ ಇದೇ ಮಾಧ್ಯಮದವ್ರನ್ನ ನಾನು ಕರೆದೆ ಶಿವಣ್ಣ ನನ್ನ ವಿಸಿಟ್ ಮಾಡ್ತಾರೆ ನೋಕೋಕೆ ಅಂತ ಒಂದೂವರೆ ಎರಡು ಗಂಟೆ ನಿಮ್ಗೆ ಊಟ ಸಮೀಪ್ ಮಾಧ್ಯಮಕ್ಕೆ ಬನ್ನಿ ಅಂತ ಹೇಳಿದ್ರು ಶಿವಣ್ಣ ಬಂದಿದ್ದು ನಾಲ್ಕು ನಾಲ್ಕೂವರೆ ಯಾಕೆ ಮಾತು ಹೇಳ್ತೇನೆ ಮಾಧ್ಯಮದವರಾಗಿ ಜನ ಎಷ್ಟು ಪ್ರೀತಿಸ್ತಾರೆ ಅಂತ ಯಾರೋ ಹೇಳ್ತಾರ ಆಡಿಯೋ ಮಾತ್ರ ಕಿವಿ ಕೊಡ್ಬೇಡಿ ಸೊ ಒಂದ್ ಮಾತ್ ಯಾಕೆ ಹೇಳ್ಬೇಕು ಅಂತ ಹೇಳ್ಬೇಕು ಅಂತ ಅನ್ಸ್ತು ಅಂದ್ರೆ ಎರಡು ಎರಡು ಕಾಲ್ ಇರುವ ಎಲ್ಲ ಮಾಧ್ಯಮದವರು ಬಂದರು ಶಿವಣ್ಣ ಬಂದಾಗ ಬಟ್ ಶಿವಣ್ಣ ಬಂದ್ ನಾಲ್ಕು ಗಂಟೆ ಆಯ್ತು ಅಲ್ಲಿ ಸೆಮಿಫೈನಲ್ಸ್ ಮುಗಿಸ್ಬೇಕಾಯ್ತು ನಾಲ್ಕು ಎಲಿಮಿನೇಷನ್ಸ್ ಇತ್ತು ಇದೆಲ್ಲ ಮುಗಿಸ್ಕೊಂಡು ಬಂದ್ರು ಆಗ ಮಾಧ್ಯಮದವ್ರ ಬ್ಯಾಲ್ ಕೇಳಿದಂತ ಒಂದು ಪ್ರಥಮ ಯೂಶಲಿ ಎಲ್ಲಾರು ಒಂದ್ ಕಡೆ ಅರ್ಧ ಗಂಟೆ ಕಾಲ್ ಗಂಟೆ ಲೇಟ್ ನೋಟೋಗ್ತಿವಿ ನಾವೆಲ್ಲರೂ ಶಿವಣ್ಣನ ಅಷ್ಟು ಆ ಕಾರಣಕ್ಕೆ ಸೊ ಯಾರು ಏನೋ ಹೇಳೋದು ಪ್ರತಿಯೊಬ್ಬ ಅವ್ರ ಅಭಿಮಾನಿಗಳ ಆಯ್ಸು ಒಂದೊಂದ್ ದಿನ ಇದ್ರು ಇನ್ನೂ ನೂರು ವರ್ಷ ಚೆನ್ನಾಗಿರ್ತಾರೆ ಯಾರ ತಾರೆ ತಲೆಕರಿಸ್ಕೊಳ್ಳೋಕೆಲ್ಲ ಹೋಗಬೇಡಿ ಒಳ್ಳೇದಾಗ್ಲಿ ನಮ್ ಚಿತ್ರರಂಗ ಚೆನ್ನಾಗಿದೆ ಒಂದ್ ಸಗನ್ ಇದೇ ಪ್ರೀತಿ ವಿಶ್ವಾಸ ಹೊಸಪೂರ್ ತಂಡದ ಮೇಲೆ ನೀವೇನ್ ಮಾಧ್ಯಮದವ್ರ್ ತೋರ್ಸೋರು ನಮ್ಮ ನಮ್ಮಂತ ಹೊಸಪುರ್ ಮೇಲೆ ಇರಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಧನ್ಯವಾದ ಥ್ಯಾಂಕ್ ಯು ಜೊತೆ ನನ್ ಸಿನಿಮಾ ನೆಕ್ಸ್ಟ್ ಮಂತ್ ಬರ್ತೈತೆ ನಾನು ಇಂಪಾರ್ಟೆಂಟ್ ನನ್ನ ನೋಡ್ಕೊಳ್ಳಿ ಫಸ್ಟ್ ನೈಟ್ ಅಂತ ಕೇವಿ ಇಟ್ ಒಂಚೂರು ಅದು ಇದು ಕೆಲಸಗಳಲ್ಲಾಯ್ತು ಅದೊಂದು ತಲು ಸಲ್ಸ್ಬಿಟ್ಟು ಇಂಜೆಕ್ಷನ್ ಆಡೋದು ತಗೋರ್ಕೈತೆ ಎರಡು ಮುಗ್ಸ್ಕೊಂಡ್ ಬರೋದಕ್ಕೆ ಒಂಚೂರು ಲೇಟ್ ಆಯ್ತು ನಾನ್ ಇಂಪಾರ್ಟೆಂಟ್ ನನ್ ಮರಿಬೇಡಿ ನಂತರ ಟ್ಯಾಲೆಂಟನ್ನು ಬೆಳೆಸಿ ಕಲಾವಿದ್ ಬೆಳೆಸ್ತಾರೆ ನನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಳೆಸ್ತಾ ಇದೀನಿ ಅದನ್ನು ಕಟ್ ನೀನ್ ಬೇರೆಯವ್ರು ಸೇರಿಸ್ತಾರೆ saya, so, yeah, thank you.